ಅಂಬೇಡ್ಕರ್ ರಚಿಸಲ್ಪಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಸಮಾಜವಾದ ಮತ್ತು ಜಾತ್ಯತೀತ ಪದಗಳಿಲ್ಲ. 1949 ನವೆಂಬರ್ 26ನೇ ತಾರೀಕು ಅಂಬೇಡ್ಕರ್ರು ಯಾವುದನ್ನು ದೇಶಕ್ಕೆ ಸಬ್ಮಿಟ್ ಮಾಡಿದ್ರು, ಜನವರಿ 26ನೇ ತಾರೀಕು ಅದನ್ನು ಅನುಷ್ಠಾನಗೊಳಿಸಲಾಯಿತು. ಆ ಸಂವಿಧಾನದ ಪೀಠಿಕೆಯಲ್ಲಿ ಸಮಾಜವಾದ ಮತ್ತು ಜಾತ್ಯತೀತ ಅನ್ನುವಂಥ ಪದ ಇಲ್ಲ. ಹಾಗಿದ್ರೆ ಈ ಪದವನ್ನು ಈಗ ಯಾಕೆ ಸೇರಿಸಿದರು ಅಂದರೆ, ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ 1976ರಲ್ಲಿ ವಿಪಕ್ಷದ ನಾಯಕರುಗಳೆಲ್ಲ ಜೈಲಲ್ಲಿದ್ದಾಗ ಶ್ರೀಮತಿ ಇಂದಿರಾ ಗಾಂಧಿಯವರು ಯಾವುದೇ ಚರ್ಚೆಯಲ್ಲಿ ಅದನ್ನು ಸೇರಿಸಿದರು. ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಬೇಕಾದ್ರೆ ಇದ್ರ ಬಗ್ಗೆ ಅರಿವೇ ಇರಲಿಲ್ವಾ? KT Shah 1948 September ತಿಂಗಳಲ್ಲಿ ನಡೆದಂಥ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಡಿಬೇಟ್ನಲ್ಲಿ ಈ ಒಂದು ಪ್ರಸ್ತಾವನೆಯನ್ನು ಮುಂದಿಡ್ತಾರೆ. ಈ ಪ್ರಸ್ತಾವನೆ ಮುಂದಿಟ್ಟಾಗ ಭಾಳ ಸ್ಪಷ್ಟ ಶಬ್ದಗಳಲ್ಲಿ ಅಂಬೇಡ್ಕರ್ ಅವರು ನಿರಾಕರಿಸ್ತಾರೆ. ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಅಂಬೇಡ್ಕರ್ ಅವರ ಅಭಿಪ್ರಾಯವನ್ನು ಒಪ್ಕೊಳ್ಳುತ್ತೆ. ಭಾರತವನ್ನು ಯಾವುದೇ ಒಂದು ಇಸಮ್ನ ಬ್ರಾಂಡಾಗಿ ಮಾಡೋದಕ್ಕೆ ಬಯಸಬಾರ್ದು, ಇಲ್ಲಿ ಸರ್ವಧರ್ಮ ಸಮಭಾವ ಅನ್ನೋದಿದೆ, ಯಾವುದೋ ಒಂದು ಇಸಮ್ನ ಬ್ರಾಂಡನ್ನು ಭಾರತವನ್ನು ಮಾಡೋಕ್ಕೆ ಇಷ್ಟಪಡಲ್ಲ. ಈ ದೇಶದೊಳಗೆ ಸಮಾಜವಾದಿಗಳು ಇರ್ಬೋದು, ಬಂಡವಾಳಶಾಹಿಗಳು ಇರ್ಬೋದು, ಆದರೆ ರಾಷ್ಟ್ರದ ಸಂವಿಧಾನ ಅದೊಂದು ಇಸಮ್ನ ಬ್ರಾಂಡಾಗಿ ಇರಬಾರ್ದು ಅಂತ ನಿರಾಕರಿಸ್ತಾರೆ. ಇಷ್ಟಕ್ಕೂ ಅವರು ನಿರಾಕರಿಸೋ ಸಂದರ್ಭದಲ್ಲಿ ಪಾಶ್ಚಾತ್ಯ ಮಾದರಿಯ ಸಂವಿಧಾನ ಸಮಾಜವಾದ ಭಾರತಕ್ಕೆ ಹೇಗೆ ಒಗ್ಗಲ್ಲ ಅಂತಲೂ ಕೂಡ ಬಿಡಿ ಬಿಡಿಯಾಗಿ ವಿವರಿಸ್ತಾರೆ. ಭಾರತೀಯ ಸಾಮಾಜಿಕ ವ್ಯವಸ್ಥೆ ಮತ್ತು ಸಾಮ್ಯವಾದ ಹೇಗೆ ಒಂದಕ್ಕೊಂದು ಹೋಲಿಕೆ ಆಗೋದಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಸಾಮ್ಯವಾದ ಮತ್ತು ಪ್ರಜಾಪ್ರಭುತ್ವ ರೈಲ್ವೆ ಎರಡು ಹಳಿ ಪಟ್ಟಿಗಳಿದ್ದಂತೆ, ಅವು ಒಂದಕ್ಕೊಂದು ಕೂಡಕ್ಕೆ ಸಾಧ್ಯ ಇಲ್ಲ, ಅವೆರಡು ಪ್ಯಾರಲಲ್. ಈ ಶಬ್ದದ ಪ್ರಯೋಗನೂ ಅವ್ರು ಮಾಡ್ತಾರೆ. ಸಾಮ್ಯವಾದ ಅದು ಪ್ರಜಾಪ್ರಭುತ್ವನೇ ಒಪ್ಕೊಳ್ಳಲ್ಲ, ಇದನ್ನು ಕೂಡ ವಿಶ್ಲೇಷಣೆ ಮಾಡ್ತಾರೆ ಆ ಸಂದರ್ಭದಲ್ಲಿ. ಆ ಕಾರಣಕ್ಕೆ ಅವರು ನಿರಾಕರಿಸ್ತಾರೆ. ದೇಶದಲ್ಲಿ ಪ್ರಜಾಪ್ರಭುತ್ವ ಬಂದಿಯಾಗಿದ್ದಾಗ ಸಂವಿಧಾನ ಕಾಂಗ್ರೆಸ್ನ ಸರ್ವಾಧಿಕಾರಿಯ ಹಲ್ಲೆಯಿಂದ ಆಸ್ಪತ್ರೆಯಲ್ಲಿ ಕೋಮಾ ಸ್ಥಿತಿಯಲ್ಲಿದ್ದಾಗ ಆ ಸಂವಿಧಾನಕ್ಕೆ ಸಮಾಜವಾದ ಮತ್ತು ಜಾತ್ಯತೀತ ಅನ್ನೋ ಪದವನ್ನು ತುರುಕಲಾಯಿತು. ಹೋಗಲಿ, ನಮ್ಮ ಭಾರತ ಸಮಾಜವಾದಿ ರಾಷ್ಟ್ರವ? ನಾವೇ 91ರಲ್ಲಿ ಬಂಡವಾಳ ಆರ್ಥಿಕ ನೀತಿಯನ್ನು ಸ್ವೀಕಾರ ಮಾಡಿದ್ವಿ. ಇವತ್ತು ನಮ್ಮದು ಬಂಡವಾಳ ಆರ್ಥಿಕ ನೀತಿಯನ್ನು ಒಪ್ಕೊಂಡಿರ್ತಕ್ಕಂಥ ಒಂದು ರಾಷ್ಟ್ರ. ಸಮಾಜವಾದ ಅನ್ನೋದು ಹುಟ್ಟಿದ ಜಾಗದಲ್ಲೇ ಸತ್ತೋಗ್ಬಿಟ್ಟಿದೆ, ಅದು ಹುಟ್ಟಲ್ಲ. ಈ ಜರ್ಮನ್ನಲ್ಲಿ, ಯುರೋಪ್ನಲ್ಲಿ ಅಲ್ಲೇ ಸತ್ತೋಗ್ಬಿಡ್ತು. ರಷ್ಯಾವೇ ಸಮಾಜವಾದದಿಂದ ತನ್ನನ್ನು ಕಳಚಿಕೊಂಡು ಅದು ಬಂಡವಾಳಶಾಹಿ ರಾಷ್ಟ್ರವಾಗಿ ಬದಲಾಯಿತು. ಚೀನಾ ತೋರಿಕೆಗಷ್ಟೇ ಸಾಮ್ಯವಾದ, ಇನ್ನು ಉಳಿದಿದ್ದೆಲ್ಲ ಬಂಡವಾಳಶಾಹಿ ಅರ್ಥನೀತಿಯನ್ನು ಅನುಸರಿಸಿ ಮಾಡ್ತಾಯಿದೆ. ಎಲ್ಲಿದೆ ಸಾಮ್ಯವಾದ? ಎಲ್ಲಿದೆ ಹೇಳಿ?